ಹೇ ಹುಟ್ಟಿದ ಮ್ಯಾಲ ಮಾಡಿರಲಿಲ್ಲ ಬಂದು ರೂಪಾಯಿ ಸಾರ, ಹೊಲ ಮನೆ ಹೋಗದ ಮಾನಸ ತೈತಿ ನಿನ್ನ ಪ್ರೀತಿ ಮಾಡಿದ ಮ್ಯಾಲ. ಎಂದು ಇಟ್ಟಿರಲಿಲ್ಲ ಹೊಸರ ತಪ್ಪಲ ಮ್ಯಾಲ ಕಾಲ, ಎಲ್ಲ ಹೆಸರ ಅಳಗಲಾತ ನಿನ್ನ ಬೆನ್ನ ಹಿಂದದಾಳ. ನನ್ನ ಮಾತ ಕೇಳಿದ ಬದಲ ಆಗತಿದ್ದ ಬಂಡಿಗಲ್ಲ, ಬೇಕಾದ ಕೊಡಿಸಿರು ಬೇಕಾದ ಮಾಡಿರು ನೀ ಅರಿವ ಹಿಡಿಲಿಲ್ಲ. ಕಲಿಗಾಲ ಸರಿಯಿಲ್ಲ, ಪ್ರೀತಿಗೆ ಬೆಲೆ ಇಲ್ಲ, ಕಲಿಗಾಲ ಸರಿಯಿಲ್ಲ, ಪ್ರೀತಿಗೆ ಬೆಲೆ ಇಲ್ಲ, ನಿನ್ನ ಬುದ್ಧಿ ಸರಿಯಿಲ್ಲ, ನಿನ್ನ ಬುದ್ಧಿ ಸರಿಯಿಲ್ಲ, ಪ್ರೀತಿ ಮಾಡಿ ಆಗಿಡಿ ಅಳಗಾಲ. ಪರಿವಾಳ ಪರಿವಾಳ ಮಾಡಬೇಡ ಪ್ರೀತಗೋಳ, ನನ್ನ ಸಲುವಾಗಿ ಬಂದಿದ್ದಿ ಓಡಿ ಬಾಳ ಕೇಳಿದ ನನ್ನ ಗಾಡಿ, ನನ್ನ ಸಲುವಾಗಿ ಬೋಡಿಗೆ ಹಾಡಿ, ನಮ್ಮ ಓಣ್ಯಾಗ ಹಿಡಿದಿರ ಸಾಕಾದ ಲವ್ ಮಾಡಿ, ಸಾಕಾದ ಲವ್ ಮಾಡಿ ಸೋತನ ಓಡಾಡಿ.
ಪಾರಿವಾಳ ಬಾಜು ಮನ್ಯಾಗ ಬಾರಿ ಐತಿ ಕೆಂಪನ ಪಡ್ಡಿ, ವಾದರು ಬಿಡದಿಲ್ಲ 3 ಎಕರೆ ಮಡ್ಡಿ.
ಬಾಜು ಮಣಿಯಾಗ ಬಾರಿ ಐತಿ ಕೆಂಪನ ಪಡ್ಡಿ, ಬಾಜು ಮಣಿಯಾಗ ಬಾರಿ ಐತಿ ಕೆಂಪನ ಪಡ್ಡಿ, ಆದರೂ ಬಿಡುದಿಲ್ಲ 3 ಎಕರೆ ಮಡ್ಡಿ, ಆದರೂ ಬಿಡುದಿಲ್ಲ 3 ಎಕರೆ ಮಡ್ಡಿ.
ಕೆಂಪನ ಪಡ್ಡಿ ವಾದರು ಕೆಂಪನ ಪಡ್ಡಿ ಬಿಡದಿಲ್ಲ 3 ಎಕರೆ ಮಡ್ಡಿ, ಬಿಡದಿಲ್ಲ 3 ಎಕರೆ ಮಡ್ಡಿ. ಯಾರವರಲ್ಲಿ ರಸ್ತೆ ಮೇಲೆ ಗುದ್ದಾಡುವರು ನೋಡ್, ಮತ್ ಇಸ್ಪೇಟ ಆಡ ಕಟ್ಟಿ ಕುಂತ ಮಟಕ ಆಡಿ ಗುಟಕ ಹಾಕೊಂಡ್ ಈ ದಾರಿಗೆ ಏನ್ರ ಉಗುಳಿದ್ರೆ ನಿಮ್ಮ ಬಾಯಿಗೆ ಬೀಗ ಹಾಕಿ ಒದ್ದು ಎಳ್ಕೊಂಡ್ ಹೋಕಿನ, ಹುಷಾರಿರ್ರಿ. ಅಲ್ಲ ಇವನವನ ಸಾರಾಯಿ ಮಾರೋನ್ ಹಿಡಿಯಾಕ ಬಂದ ಹಾರ ತುರು ಕೇಳ್ದಂಗ ಆತಲ್ರಿ ನನ್ನ ಡ್ಯೂಟಿ. ಇರ್ಲಿ ಇರ್ಲಿ, ಅಲ್ಲೊಂದ್ ಯಾವ್ದೋ ಹುಡುಗಿ ಬಂತ ಮಾತಾಡಿಸಿ ಮನಸ್ಸು ಹಗರ್ ಮಾಡ್ಕೋತೀನಿ ತಡಿ.
ಕಡಿಮೆ ಆತ ಕರೋನಾ, ಓಪನ್ ಆತ ಲಾಕ್ಡೌನ್, ನಿಮ್ಮೋನಿ ಸುತ್ತಿ ಸುತ್ತಿ ಕಂಗಾಲಾಗೇನ. ಹೊರಗೆ ಬಾ ಗೆಳತಿ, ಹೊರಗೆ ಬಾ, ಹೊರಗೆ ಬಾ, ಮಾರಿ ತೋರ್ಸ ಬಾ. ಕಡಿಮೆ ಆತ ಕರೋನಾ, ಓಪನ್ ಆತ ಲಾಕ್ಡೌನ್, ನಿಮ್ಮೋನಿ ಸುತ್ತಿ ಸುತ್ತಿ ಕಂಗಾಲಾಗೇನ. ಹೊರಗೆ ಬಾ, ಮಾರಿ ತೋರ್ಸ ಬಾ, ಹೊರಗೆ ಬಾ ಗೆಳತಿ, ಹೊರಗೆ ಬಾ.
ನನ್ನೂರ ಸೀರೋಳ ನಂಬಲ್ಲಿಲ್ಲ ಹುಡುಗರ, ನನ್ನೂರ ಸೀರೋಳ ನಂಬಲ್ಲಿಲ್ಲ ಹುಡುಗರ, ನಾ ಬಾಳ ಹಚ್ಕೊಂಡವ ಬಲ ದೂರ, ನಾ ಬಾಳ ಹಚ್ಕೊಂಡವ ಪಾದಲ್ಲ ಬಲ ದೂರ. ನನ್ನೂರ ಸೀರೋಳ ನಂಬಲ್ಲಿಲ್ಲ ಹುಡುಗೋರ, ನನ್ನೂರ ಸೀರೋಳ ನಂಬಲ್ಲಿಲ್ಲ ಹುಡುಗೋರ. ನಾ ಬಾಳ ಹಚ್ಕೊಂಡವ ಪಾದಲ್ಲ ಬಲ ದೂರ, ನಾ ಬಾಳ ಹಚ್ಕೊಂಡವ ಪಾದಲ್ಲ.
ಕೈ ಕೈಯ ಹಿಡ್ಕೊಂಡ ತಿರುಗಾಡಿ ಎನ್ನ ಚಂದ ಎತ್ತಾಗ ನಮ್ಮ ಜೋಡಿ ನೆನಪಾಗತೈತಿ ಬಾಳ ವಾದರ ಜಮಖಂಡಿ. ನಿನ್ನ ನೆನಪ ಮರಿಲಾಕ ಮಾರಿನ ಇಬ್ರು ತಿರುಗಿದ ಗಾಡಿನ ಗೆಳತಿ ನಿನ್ನಿಂದ ದೂರಿತ ನೋಡೇನ. ತಲೆ ಕೆಟ್ಟ ತಹಾಪ ಹಾಕಿ ನೈಂಟಿ ಮಾಪ ಹೆಂಗಿತ್ತ ನಿನ್ನ ರೂಪ ಇದ್ಯಾಕ ಅದಿಕಪ್ಪ.
ಚಿಲ್ಲರ ಗಂಡಂತ ಮೊದಲ ಗೊತ್ತಿದ್ರ ಚಿಪ್ಪಾಡಗಾಕಿ ನಿನ್ನ ಸುಡುತ್ತಿದ್ದ. ಲವ್ವರ್ ಸಂತಾನ ಸಾಕ ಖುಷಿ ಒಳಗ ಬಿಂದಾಸಾಗಿ ಇರ್ತಿದ್ದ. ಲವ್ವರ್ ಸಂತಾನ ಸಾಕ ಖುಷಿ ಒಳಗ ಬಿಂದಾಸಾಗಿ ಇರ್ತಿದ್ದ. ಚಿಲ್ಲರ ಗಂಡಂತ ಮೊದಲ ಗೊತ್ತಿ ಚಿಪ್ಪಾಡಗಾಕಿ ನಿನ್ನ ಸುಡುತ್ತಿದ್ದ. ಲವ್ವರ್ ಸಂತಾನ ಸಾಕ ಖುಷಿ ಒಳಗ ಬಿಂದಾಸಾಗಿ ಇರ್ತಿದ್ದ. ಲವ್ವರ್ ಸಂತಾನ ಸಾಕ ಖುಷಿ ಒಳಗ ಬಿಂದಾಸಾಗಿ.
ಕೈ ಕೊಟ್ಟ ಹುಡುಗರಿಗೆ ಕೈ ಮುಗದ ಹೇಳತನ ಕಣ ಮುಂದ ಹೊಳ್ಳಿ ಬರಬ್ಯಾಡ್ರಿ. ಬಾಳ ಚಂದ ನಾ ಜೀವನ ಮಾಡತನ ಅಳಗಾಲ ಹಿಡಿಬ್ಯಾಡ್ರಿ. ಕೈ ಕೊಟ್ಟ ಹುಡುಗರಿಗೆ ಕೈ ಮುಗದ ಹೇಳತನ ಕಣ ಮುಂದ ಹೊಳ್ಳಿ ಬರಬ್ಯಾಡ್ರಿ. ಬಾಳ ಚಂದ ನಾ ಜೀವನ ಮಾಡತನ ಅಳಗಾಲ ಹಿಡಿಬ್ಯಾಡ್ರಿ. ಬಾಳ ಚಂದ ನಾ ಜೀವನ ಮಾಡತನ ಅಳಗಾಲ ಹಿಡಿಬ್ಯಾಡ್ರಿ.
ಬದುಕಲಿ ಹ್ಯಾಂಗ ಹಿಂಗ ನಿನ ಹೊರತ, ಕಣ್ಣೆತ್ತಿ ನೋಡಿಲ್ಲ ಯಾರನ್ನು ನಿನ ಹೊರತ. ಕಟ್ಟಿದ ಕನಸಿನ ಗೂಡ ಆಗಲಿಲ್ಲ ನೀ ನನ್ನ ತೋಡ. ನನ್ನ ಬಿಟ್ಟು ನೀ ಹೋಗಬ್ಯಾಡ, ಪದರ ಈ ಜೀವ ಉಳಿದಿಲ್ಲ ನೋಡ. ನನ್ನ ಬಿಟ್ಟು ನೀ ಹೋಗಬ್ಯಾಡ, ಪದರ ಈ ಜೀವ ಉಳಿದಿಲ್ಲ ನೋಡ.
ಹುಡುಗಿ ನಿನ ಗ್ಯಾರೇಜ್ದಾಗ ಬಿಡಲೇನ ನನ್ನ ಗಾಡಿ. ಹುಡುಗಿ ನಿನ ಗ್ಯಾರೇಜ್ದಾಗ ಬಿಡಲೇನ ನನ್ನ ಗಾಡಿ. ರಿಪೇರಿ ಮಾಡ ಕಳಸ ಚೆನ್ನಾಗಿ. ಹುಡುಗಿ ನಿನ ಗ್ಯಾರೇಜ್ದಾಗ ಬಿಡಲೇನ ನನ್ನ ಗಾಡಿ. ಚಂದಂಗ ಮಾಡಿ ಕಳಸ ನೀ ರಿಪೇರಿ.
ಕೊಡೋದೈತ್ ನೋಡ್ರಿ ಇದು.
ಹತ್ತೈತಿ ತಂಡಿ ಬಿಚ್ಚ ನಿನ್ನ ಗುಂಡಿ, ಎಟರ ಐತಿ ನಿನ್ನ ತಿಂಡಿ. ಹಾಕ್ತೀನಿ ಬಾಯಾಗ ಉಂಡಿ. ಹತ್ತೈತಿ ತಂಡಿ ಬಿಚ್ಚ ನಿನ್ನ ಗುಂಡಿ, ಎಟರ ಐತಿ ನಿನ್ನ ಗಿಂಡಿ, ಓ ಹಾಕ್ತೀನಿ ಬಾಯಾಗ ಉಂಡಿ.
ಉಳ್ಳಾಡಕ್ ಬಂದಿರೇನ್ರಿ?
ಹತ್ತೈತಿ ತಂಡಿ ಬಿಟ್ಟ ನಿನ್ನ ಗುಂಡಿ, ಕಟ್ಟಾಗ ಮಾಡಿದರ ಹೋಗ್ತೈತಿ ಗಾಡಿ. ಹತ್ತೈತಿ ತಂಡಿ ಬಿಟ್ಟ ನಿನ್ನ ಗುಂಡಿ, ಬೆಚ್ಚಾಗ ಮಾಡಿದರ ಹೋಗ್ತೈತಿ ಗಾಡಿ.
ಕುರಿ ಹಕ್ಕಿ ಬಂದಿನಿ ದಡ್ಡ್ಯಾಗ, ಹೋಗು ನಡಿ ಮಂದಿ ಹೊಲದಾಗ. ಕುರಿ ಹಕ್ಕಿ ಬಂದಿನಿ ದಡ್ಡ್ಯಾಗ, ಹೋಗು ನಡಿ ಮಂದಿ ಹೊಲದಾಗ. ಎಟ್ಟ ಕಾಡತಿ ಬಂದ ಗೆಳತಿ ಕುರಿಯ ಹಾಲ ಕುಡ ಕುಡದ, ಸಾಕಾಗೈತಿ ತಡ ತಡದ. ಕುರಿಯ ಹಾಲ ಕುಡ ಕುಡದ, ಸಾಕಾಗೈತಿ ತಡ ತಡದ.
ಆಗುತ್ತ ಹೋಗತಿ ಜೀವನ ಪೋನ ಮಾಡಬಲ್ಯೋ ನಿಮ್ಮವನ, ಯಾಕರ ಹತ್ತೀನಿ ನಿನ್ನ ಬೆನ್ನ, ಓದಿರ ಹಿಡಿದಿರಿ ನೌಕರಿನ. ಹಗಲತ ಕೊಟ್ಟಿ ನನ್ನ ಮನ್ನ, ದೇವರು ಬುದ್ಧಿ ಕೊಟ್ಟಿಲೆ, ತಿಳಿದಿದ್ದಿ ನನ್ನ ಪ್ರಾಣ, ಮಾಡಿದಿ ಮೋಸಾನ. ಬದಗೆಟ್ಟ ಹೋಗತಿ ಜೀವನ ಪೋನ ಮಾಡಬಲ್ಯೋ ನಿಮ್ಮವನ, ಯಾಕರ ಹತ್ತೇನೆ ನಿನ್ನ ಬೆನ್ನ, ಓದಿರ ಹಿಡಿದಿರಿ ನೌಕರಿನ.
ಯಾಕ್ರಿ ಪೊಲೀಸ್ ಅಪ್ಪಾರ ನಮಸ್ಕಾರ ರೀ.
ಮಾಡೇನ್ರಿ ಬಾಯರ, ಮಾಡೀನಿ.
ಅಲ್ರಿ, ಏನ್ ಮಾಡ್ರಿ ಪೊಲೀಸ್ ಅಪ್ಪಾರ?
ನಮಸ್ಕಾರ ಮಾಡೀನ್ರಿ, ನಮಸ್ಕಾರ. ಹ್ಞೂ, ಏನ್ ನಡ್ದತ್ ಮಾತ್ ನಿಮ್ಮ ಊರಾಗ?
ನಮ್ಮ ಊರಾಗ್ರಿ ಇವತ್ತ 4 ಮಂದಿದು ಮದಿವೆ ಐತ್ರಿ. ಬುಂದೆ ಊಟ ಲಾಡು ಊಟ ಹಾಕ್ಯಾರ ನೋಡ್ರಿ.
ಇವಲ್ಲವ ಏನಾರ ಓಸಿ ಇಸಿಪೇಟ ಸಾರಾಯಿ ಮಾರ್ದೇನ್ರ ನಡ್ದತ್ನ? ಯಾಕಂದ್ರ ನಾ ಕಲಬುರ್ಗಿ ಊರ್ ಬಿಟ್ಟು ಪೊಲೀಸ್ ಅದೀನಿ.
ಏ ಇದೆಲ್ಲ ನಮ್ಮ ಊರಾಗ ನಡೆಯಂಗಿಲ್ರಿ, ಯಾಕಂದ್ರ ಮಹಿಳಾ ಸಂಘಿಂದ ಬ್ಯಾಂಕ್ ಇದು.
ವಾರ್ಯವಾ ಪೋರಿ, ಏನಿನ ಮಾರಿ ಬಿಡಲಿನ ನನ್ನ ಹೋರಿ ಬಪ್. ಏನ್ ಅಡ್ಡಿ ಇಲ್ಲ ನಿನ್ನ ಏನ್ ಅಡ್ಡಿ ಇಲ್ಲ ನಿನ್ನ ಸ್ಟೈಲ, ಏನ್ ಅಡ್ಡಿ ಇಲ್ಲ ನಿನ್ನ ಸೌಂಡ. ಅಂದಂಗ ಇಟ್ ಕಾದೇಶ್ರೀ ಮಾಡಾಕತ್ತಿ ಅಂದ್ರ ನೀ ಊರಾಗ ಯಾರ ಮಗಳ?
I am a big
ಒಂದ್ ಸಲ ನೋಡ್ರೆ ಸಾಕ, ನಿನ್ನ ಸೈಜ್ 34.
ನೋಡ ನನ್ನ ಸೈಜ್ ಹೇಳಕತ್ತಾರ
I am a big fan of Mia Khalifa. ನೀ ಸೈಡ್ ಸೇರಿಪ.
ಅವ್ರು ಬರ್ತಾರೇನು. ನಾ ನಮ್ಮ ಅಪ್ಪನ ಮಗಳ ಅಲ್ಲ.
ಅಪ್ಪರೇ ಹುಡುಗಿ, ಏನೇನು ಮಾತಿನ ಮರ್ಮ? ಅಪ್ಪ ಹುಟ್ಟಿ ಮಗಳು ಇಲ್ಲ ಏನ್ ತಿಪ್ಪ್ಯಾ ಹುಟ್ಟಿ ಮಗಳು ಇರ್ತಾಳ? ಇರ್ಲಿ, ಹೇಳ ನಿನ್ನ ಹೆಸರ.
ನನ್ನ ಹೆಸರ್ನ್ಯಾಗಿಲ್ಲ ಕಸರ, ಬಂಗಾರದಿಂತ್ರ ಅಂತಾರ ಚಿನ್ನವ್ವ ಚಿನ್ನಿ ಅಂತ.
ಯಪ್ಪ, ಇದನ್ನ ದಿವಸ 20 ಸಲ ಕೇಳಿದ್ರು ಕೇಳಾಕತ್ತಿ ನಿನ್ನ ಹೆಸರ. ಇದು ಎಲ್ಲಿ ಬೆಳೆಯಿತು ಕಮಲ ಬೆಳೆಯದ ಕಸರ? ಇದನ್ನ ಎಷ್ಟು ಓದಿದ್ರು ಎದ್ರಾಗೂ ಬರುವಲ್ತು ಒಟ್ಟ ಕಸರ. ಹೆಂಗ ಕಡದ್ ಕುಡಲಿ ಚಿನ್ನದ ಕಡೆಗಿನ ಮೊಸರ? ಬಾರೇ ನನ್ನ ಬಂಗಾರಿ, ನೀನಾಗು ನನ್ನ ಉಸಿರು. ನಾ ಇಲ್ಲಿಂದ ನೀನು 9 ತಿಂಗಳ ಮಾಡ್ತೇನೆ ಬಸ್.
ಸಸ್ತಾದಾಗ.
ಸಾಹೇಬ್ರ ಎತ್ರಿ ನಿಮ್ಮ ಬೇಟ್.
ಎಸಲ್ಲಿದ್ರಿ?
ಹಲ್ಲ ಹಚ್ಚಿರೇನ್ರಿ?
ನಿಲ್ಲೇ ನನ್ನ ಬಂಗಾರದ ಬಣ್ಣ, ನಿನ್ನ ಒಗಟ ಮಾತು ಕೇಳಿ ನನ್ನ ಹೊಟ್ಟೆಗಿನ ಸಂಕಟ ನಿಲ್ಲವಲ್ಲು.
ಸಾಹೇಬ್ರ,
ನಾ ಅದೀನಿ ಮಾಂತ್ ಪೊಲೀಸ, ನನ್ನ ಕೈ ಹಿಡಿದ ಲಗ್ನ ಆಗಿ ಬಿಟ್ರಿ ಅಂದ ಇಬ್ರು ಕೈ ಕೈ ಹಿಡಿದ ರಾತ್ರಿ ಹಾಸಿಗೆ ಮ್ಯಾಗ ಜಪ ಕುಂತ್ರ ಜಪ ಮಾಡಿದೇವ ಅಂದ್ರ ಮಳವರ ಸನುಕ ಎರಡು ಅವಳಿ ಜೋಳಿ ಮಕ್ಳು ಫಿಕ್ಸ.
ಮಕ್ಕಳ ಮಾಡಾಕ ಇಟ್ರ ಜಲ್ದಿ ತಯಾರಾಗಿರೇನ್ರಿ ಸಾಹೇಬ್ರ?
ಏನಾತ?
ಮಕ್ಕಳ ಮಾಡಾಕಿಟ್ಟು ಜಲ್ದಿ ತಯಾರಾಗಿರೇನ್ರಿ ಸಾಹೇಬ್ರ?
ಏನು ಮಾಡೋದು ಚಿನ್ನ, ಗಂಡಿಗೊಂದ್ ಹೆಣ್ಣ ಹೆಣ್ಣಿಗೊಂದ್ ಗಂಡ ಮಾಡಲೇಬೇಕಲ್ಲ. ಆ ದೇವ್ರ ಆ ಕೆಲಸ ಮಾಡೇ ಮಾಡ್ತಾನ.
ಅಲ್ರಿ, ಇರ್ಲಿ ಬಿಡ್ರಿ, ಇಂಥ ಯೂಸ ಎಷ್ಟ್ ಮಾಡಿರಿ? ನನಗ ಅವಸರ ಐತಿ, ಸರ್ರಿ ದಾರಿ ಬಿಡ್ರಿ.
ಮೊಸರಿಗೆ ಕಲ್ಲು ಒಗಿಬೇಡ, ಹಾಲಿಗೆ ಉಪ್ಪು ಹಾಕಬೇಡ. ಗೆಳತಿ, ಮೊಸರಿಗೆ ಕಲ್ಲು ಒಗಿಬೇಡ, ಹಾಲಿಗೆ ಉಪ್ಪು ಹಾಕಬೇಡ. ನಿಮ್ಮ ಅಪ್ಪನ ಹಾನಿ ಮಾಡಿ ನನ್ನ ಕೈ ಹಿಡಿ, ಒಂದು ಹಾಡಿ ಮುಂದೆ ನಡಿ.
20 ರೂಪಾಯಿ ಕೊಡ್ತೀನಿ, ಲವ್ ಮಾಡು.
ನಾಳೆ ನನ್ನ ನಿನ್ನ ಲಗ್ನ ರೆಡಿ.
ಹೌದೇನೋ ನನ್ನ ರಾಜ ರವಿ ಕೊಟ್ಟ ತೇಜ, ಮತ್ತೆ ತಡ ಮಾಡ್ತಿ?
2 ದಿನ ಮಾಡು, 2 ದಿನ ಮಾಡು.
ಹೋಗಿಲ್ಲ ಒಂದು ಮಜಾ.
ಕರಿತನ ಬಾರ ತರತನ ಕಾರ, ಗಿಡ್ಡಿ ಮಾಡುನು ಆಲ್ ಇಂಡಿಯಾ ಟೂರ, ರಗಡ ಮಾಡಿ ರೊಕ್ಕ ಬಂಗಾರ, ಜೀವನ ಮಾಡುನು ಹೈ ಪೈಲೆ ಜೋರ.
ತಿಂಡಿತ್ತಂದ್ರ
ತಿಂಡಿತ್ತಂದ್ರ ಏನ ಕರೆ ಕರೆನ ಬರ್ತೇನೆ ಹಗ್ಗ ನೀನ್.
ಅರ್ಬಿ ಕಳೆದ್ ಬಾ.
ಕರಿತನ ಬಾರ ತರತನ ಕಾರ, ಕರಿತನ ಬಾರ ತರತನ ಕಾರ, ಗಿಡ್ಡಿ ಮಾಡುನು ಆಲ್ ಇಂಡಿಯಾ ಟೂರ, ರಗಡ ಮಾಡಿ ರೊಕ್ಕ ಬಂಗಾರ, ಜೀವನ ಮಾಡುನು ಹೈ ಪೈಲೆ ಜೋರ, ರಗಡ ಮಾಡಿ ರೊಕ್ಕ ಬಂಗಾರ, ಜೀವನ ಮಾಡುನು ಹೈ ಪೈಲೆ ಜೋರ. ಕರಿತನ ಬಾರ ತರತನ ಕಾರ, ಗಿಡ್ಡಿ ಮಾಡುನು ಆಲ್ ಇಂಡಿಯಾ ಟೂರ, ರಗಡ ಮಾಡಿ ರೊಕ್ಕ ಬಂಗಾರ, ಜೀವನ ಮಾಡುನು ಹೈ ಪೈಲೆ ಜೋರ, ರಗಡ ಮಾಡಿ ರೊಕ್ಕ ಬಂಗಾರ, ಜೀವನ ಮಾಡುನು ಹೈ ಪೈಲೆ ಜೋರ.
ಕನಕ ಕಂಬಿ ತಪ್ಪಿಸಿದೀನಿ ನನ್ನ ಲಿಕ್ಕ. ಹಿಡಿದುಲ್ಲ ಬುಕ್ಕ ದುಡಿದರ ಬದುಕ ನನ್ನ ಬಾಳಿಗೆ ಆಗಿ ಬೆಳಗ. ಹಿಡಿದುಲ್ಲ ಬುಕ್ಕ ದುಡಿದರ ಬದುಕ ನನ್ನ ಬಾಳಿಗೆ ಆಗಿ ಬೆಳಗ. ರಗಡ ಮಾಡಿ ರೊಕ್ಕ ಬಂಗಾರ ಜೀವನ ಮಾಡೋನು ಹೈಪೈಲೆ ಜೋರ. ರಗಡ ಮಾಡಿ ರೊಕ್ಕ ಬಂಗಾರ ಜೀವನ ಮಾಡೋನು ಹೈಪೈಲೆ ಜೋರ. ಕಳ್ಳ ಬಳ್ಳಾಳ ಹೆಣ್ಣ ನೀನ ಕಾಳಜಿ ಮಾಡಾಕಿ ಎಷ್ಟರ ನನ್ನ ಮನಸೈತಿ ನಿಂದ ಹಸನ ಅದಕ್ಕ ಇಷ್ಟ ಪಟ್ಟೆನ ನಿನ್ನ. ನಿಮ್ಮ ಅಪ್ಪನನ್ನ ಅಳಿಯಾನ ತಾನ ಹುರಿಯ ಹಾಕಲಾಕ ತರ್ತನ ಅಣ್ಣ. ನಿಮ್ಮ ಅಪ್ಪನನ್ನ ಅಳಿಯಾನ ತಾನ ಹುರಿಯ ಹಾಕಲಾಕ ತರ್ತನ ಅಣ್ಣ. ರಗಡ ಮಾಡಿ ರೊಕ್ಕ ಬಂಗಾರ ಜೀವನ ಮಾಡೋನು ಹೈಪೈಲೆ ಜೋರ. ರಗಡ ಮಾಡಿ ರೊಕ್ಕ ಬಂಗಾರ ಜೀವನ ಮಾಡೋನು ಹೈಪೈಲೆ ಜೋರ. ಕರಿತನ ಬಾರ ಬರತನ ಗಾರ ಇಟಿ ಮಾಡೋನು ಆಲಿಂದ ದೂರ. ರಗಡ ಮಾಡಿ ರೊಕ್ಕ ಬಂಗಾರ ಜೀವನ ಮಾಡೋನು ಹೈಪೈಲೆ ಜೋರ. ಲಾ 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 ಲಾ.
ಬಾಯ್ ಮಾಡ್ರೇನ್ರಿ?
ವೀರೇಶ್ ಮೇಂಟಿ ಅವರು ಇವರ ಕಲಾ ಕಾಣಿಕೆಯನ್ನು ಮೆಚ್ಚಿ 50 ರೂಪಾಯಿ ಕೊಟ್ಟಿದ್ದಾರೆ. ಇವರಿಗೆ ತುಂಬ.
ನೋಡ್ರಿ ಇದು ಕೊಡುದ ಉಳ್ಳಾಡಕ್ ಬಂದಿರೇನ್ರಿ?
ಮಾಂತೇಶಿಗೆ ಮಾಂತೇಶ 100 ರೂಪಾಯಿ ಕೊಟ್ಟಾನ.
ಉಳ್ಳಾಡಕ್ ಬಂದಿರೇನ್ರಿ?
ಸೋಮ ಏನೋ ಏನೋ ಒಂದು 10 ನಿಮಿಷ ಹೊಡಿತಾನವ.
ಹೇಳಪ್ಪ ಮಾಂತೇಶ್ ಪೊಲೀಸ,
ಏನಂದಿಲ್ಲ ಮಗನ?
ಹೇಳು ಮಾಂತೇಶ್ ಪೊಲೀಸ್, ಏನ್ ಮಾಡಕದಿ? ಎಲ್ಲಿದ್ದದ ಕ್ಯಾಂಪ್ ಪೊಲೀಸ್ ಸರ್?
ಅದು ಅದು ಅದು
ಅದು ಇಲ್ಲ ಇದು ಇಲ್ಲ, ದಾರು ಕುಡಿಯೋಣ ಇಸ್ಪಡ ಹಿಡ್ಕೊಂಬ ಇಲ್ಲಿ ಎಣ್ಣೆ ಸರಿಯಾಡ ನಿಂತ ಮಗನ.
ಅಲ್ಲಿ ಇವಳು ಲಗ್ನ ಆಗಿ 10 ಮಕ್ಕಳನ್ನ ಹಡಿಬೇಕಂತ ಮಾಡೀನಿ.
ಮಗನ, ಇದು ನನ್ನ ಪಾಕೆಟ್ ಐತೆ.
ಇದಕ್ಕೆ ಕೈ ಹಾಕಬೇಡಂತೇನು?
ಹಾ, ಮತ್ತೆ
ಈ ಪಾಕೆಟ್ ಇವತ್ತು ನನ್ನ ಪಾಕೆಟ್, ಈ ಕಪಾಟ್, ನಿನ್ನ ಕಪಾಟ್ ಐತ್ಲ, ಇವತ್ತು ನನ್ನ ಪಾಕೆಟ್ ಆಗೈತೆ. ಇದಕ್ಕೆ ಮಗನ ನೀ ಕೈ ಹಾಕಬೇಡ.
ಮಗನ, ನಾನು ನಿಕ್ಕಿ ಸೀನಿಯರ್ ಪೊಲೀಸ್ ಆಫೀಸರ್ ಇದೀನಿ.
ನಾನು ನಿನಕಿಂತ ಜೂನಿಯರ್ ಪೊಲೀಸ್ ಇದೀನಿ ಅಂತ ಇವಳು ಲವ್ ಮಾಡಾಕತ್ತೀನಿ. ಅದೆಲ್ಲ ಜೂನಿಯರ್ ಸೀನಿಯರ್ ಅಲ್ಲ, ಎಲ್ಲ ಸ್ಟೇಷನ್ದ ಮಗನ. ಇಲ್ಲೇನ ಹುಡುಗಿ ಜೋಡ
ಲೇ ಮಗನ, ಎಟಾದ್ರೆ ನಿಕ್ಕಿ ಸೀನಿಯರ್ ಇದೀನಿ, ಹೇಳ್ದಂಗೆ ಕೇಳ.
ಏ ಏ ಪೊಲೀಸ್ ಸಾಹೇಬ್ರ, ಒಂದ್ ಸವನ ಹೊಡ್ಕೊಳಕತ್ತಿತ್ರಿ. ನಿಮ್ ಫೋನ್ ಎತ್ರಿ ಮೊದಲ.
ಏನ್ ಎತ್ತಲೇ ನನ್ನ ಚಿನ್ನ ರನ್ನ.
ಸರಿ, ನಿಮ್ ಮೊಬೈಲ್ ಫೋನ್ ರೀ.
ಹಲೋ ಹಲೋ ಸರ್, ಹಾಪ್ ಮಾಡ್ರಿ ಅದು ನನ್ನ ಬೀಟ್ನಲ್ಲಿ. ಸರಿ ಸರ್, ಈಗಲೇ ಬಂದೆ. ಚಿನ್ನ ನಿನ್ನ ಬಿಟ್ಟು ಹೆಂಗೆ ಹೋಗಲಿ? ಚಿನ್ನ ನಿನ್ನ ಬಿಟ್ಟು ಹೆಂಗೆ ಹೋಗಲಿ? ಮೊದ್ಲ ಇವ ಇದು ತಡ ಗಡಿ ಐತಿದು, ಮೊದ್ಲು ಏನೋ ಮಾಡಿದ್ದಾನ.
ಹಂಗಾರ ಹೋಲೆ ಮಂಗೆ ಹಳ ಮಂಗೆ,
ಹೊಳೆ ಬರೋಟಗ ಮುಂದೆ ಬತ್ತ ಏನ್ ಮಾಡ್ಲ?
ಏ ಮಂಗ್ಯಾ, ಏ ಸಂಗ್ಯಾ, ಅಲ್ಲ ನೀವಿಬ್ರು ಹಿಂಗ ಮಂದ್ಯಾಗ ಇದು ಮಾಡಾಕತ್ತಿದ್ರ ನಮ್ಮ ಮಾಮ ಬಂದ ನಿಮ್ಮನ್ನ ಗೊತ್ತ ನೋಡ ಮತ್ತ.
ಹಂಗಾರ ಹೋಲೆ ಮಂಗೆ. ಯಾಕ ಪತ್ರಕರ್ತ ಪ್ರವೀಣ ನಿಮ್ಮ ಮಾವನ
ನಮ್ಮ ಮಾವನ ಮತ್ತ.
ಮತ್ತ್ಯಾಕ ತಡ ಸ್ವಲ್ಪ ಒಗದ ಬಿಡ್ಲ ಹುರುಪು ಬಾಯ ಬಸ್ಲ.
ನಡುವೂರಾಗ ಕಡದರ ಕಡಿಲಿ ತರತನ ಬಿಡುವುದಿಲ್ಲ, ಬಿಟ್ಟನ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮಪ್ಪ ಡಾನಲ್ಲ, ಯಾರ ಅಂಜಿಕೆ ನನಗಿಲ್ಲ, ನಿಮ್ಮ ಬಂದ್ಯಾಡಾನಲ್ಲ, ಯಾರ ಅಂಜಿಕೆ ನನಗಿಲ್ಲ.
ನಾವಳೆ ಬಂದೆವ.
ನಡುವೂರಾಗ ಕಡದರ ಕಡಿಲಿ ತರತನ ಬಿಡುವುದಿಲ್ಲ, ಬಿಟ್ಟನ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮ ಪಾಡಾನಲ್ಲ, ಯಾರ ಅಂಜಿಕೆ ನನಗಿಲ್ಲ, ನಿಮ್ಮ ಬಂದ್ಯಾಡಾನಲ್ಲ, ಯಾರ ಅಂಜಿಕೆ ನನಗಿಲ್ಲ. ಕೈ ಮಾಡಿ ಕರಿತನ ಗಡಿಗಾಗಿ ಬಾರ ನನ್ನ ಹಿಂದಿಂದ, ಗೆಳತಿ ನೋಡು ಮುಂದಿಂದ, ಸತ್ತಾಗಿ ನಿಂತನ ನಾಯಿಂದ, ಏನ ಗತಿ ಆಗಲಿ ಗೆಳತಿ ನಿನ್ನ ಸಂಬಂಧ, ಏನ ಗತಿ ಆಗಲಿ ಕೆಮ್ಮಕ್ಕಿ ನನ್ನ ಸಂಬಂಧ.
ಊರಿಗೂರ ಬೆನ್ನ ಹತ್ತಿ ತಿರುಗಿ ನೋಡದಾಗಿ, ನನ್ನ ಮುದ್ದ ಮನಸ ನೋಡಿ ಪ್ರೀತಿ ಮಾಡಿದಾಗಿ. ಜೋಡಣೆ ಹೆಣದ ಬಿಟ್ಟುಕೊಂಡ ದಿನ ಸಾಲಿಗೆ ಬರುವಾಗಿ, ಹೈಸ್ಕೂಲ ಜೋಡಿ ನಾನ ಗೆಳತಿ ತಂಬಾಗಿ. ಯಾರ ನನ್ನ ಬಿಟ್ಟ ನಮ್ಮ ಪ್ರೀತಿ ನಾಡ ಆನದ ಮಂದಿನ ಮನನ ಗೆಳತಿ ಬಾಳ ಹಂಬಲ. ನನ್ನ ಬಾಳ ಏನು ಹಣ್ಣಂತಾದೆ ಬೀಗ ನೀ ಹದ ಮ್ಯಾಲ ನಡುವೂರಾಗ ಪದಕರ ಕಡಿ ಮರತನ ಬಿಡುವುದಿಲ್ಲ, ಬಿಟ್ಟನ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗರಿಲ್ಲ. ನಿಮ್ಮಪ್ಪ ನಾನಲ್ಲ, ಯಾರ ಅಂಜಿಕೆ ನನಗಿಲ್ಲ. ನಿಮ್ಮ ಪಂಜ ನಾನಲ್ಲ, ಯಾರ ಅಂಜಿಕೆ ನನಗಿಲ್ಲ. ನಾ ಡ್ರೈವರ ನೀ ನನ್ನ ಲಬ್ಬರ, ನಾ ಡ್ರೈವರ ನೀ ನನ್ನ ಲಬ್ಬರ. ಆ ಕೆಳದುರ ಆ ಕೆಳದುರ ಆ ಕೆಳದುರ ಆ ಕೆಳದುರ. ನಾ ಡ್ರೈವರ ನೀ ನನ್ನ ಲಬ್ಬರ, ನಾ ಡ್ರೈವರ ನೀ ನನ್ನ ಲಬ್ಬರ. ಆ ಕೆಳದುರ ಆ ಕೆಳದುರ ಆ ಕೆಳದುರ ಆ ಕೆಳದುರ. ಬಾರದಂಗ ಬಂಗಾರಿ ಹೋಗಬಾರ ಸಿಂಗಾರಿ, ನಾನಿನ್ನ ಪ್ರೇಮ ಪೂಜಾರಿ, ಏ ಬಂಗಾರಿ ನಾನಿನ್ನ ಪ್ರೇಮ ಪೂಜಾರಿ. ಸಾಲೆ ಪೈಸ ಮಸ್ತರ ನಿನ್ನ ಎದಿಸಿರಿ, ಎರಡ ಚರಣ ಹತ್ತಿರ, ಏ ಬಂಗಾರ ಎರಡ ಚರಣ ಹತ್ತಿರ. ಪ್ರೀತಿಯನ್ನು ಅಕ್ಷರ ಎದೆಗ ಬಿಟ್ಟಿದ ಬಂಗಾರ, ಇದು ತನ್ನ ನಿನ್ನ ಮುಸಿರ, ಉಳಿದ ಹೋಗ ಅಜರ ಮರ. ಕಲಿವಾಗ ಸಾಲಿ ಸಣ್ಣಕಿ ಬಾಲಿ ಕೆಡಿಸಿದ್ದೇನೆ ಪ್ರೀತದ ಪ್ಯಾಲಿ, ನನ್ನ ಪಾಕಿಟ ಗಾಲಿ ಹೊಡಿಸಿದಿ ಪ್ರೀತದ ಜೋಲಿ. ಕಲಿವಾಗ ಸಾಲಿ ಸಣ್ಣಕಿ ಬಾಲಿ ಪ್ರೀತದ ಪ್ಯಾಲಿ ಮತ್ತೆ ಬಾಲಿ, ನನ್ನ ಪಾಕಿಟ ಗಾಲಿ ಹೊಡಿಸಿದಿ ಪ್ರೀತದ ಜೋಲಿ. ನಾ ಡ್ರೈವರ.
ನೀ ನನ್ನ ಲವ್ವರ, ಹೇ ನಾ ಡ್ರೈವರ ನನ್ನ ಲವ್ವರ, ಆ ಗೆಳದುರ ಆ ಗೆಳದುರ, ಲಾ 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 ಲಾ.